ನಮಸ್ಕಾರಗಳು. ಪದ್ಮಣ್ಣ ಎಚ್ ಜಿ, ಇಂದು ಪದವಿ ಮಹಾವಿದ್ಯಾಲಯ, ಕೊಟ್ಟೂರು, ವಿಜಯನಗರ ಜಿಲ್ಲೆ. ಇವರು ರಚಿಸಿದಂತಹ ರೈತರಿಗೆ ಸಂಬಂಧಪಟ್ಟಂತಹ ಅದ್ಭುತವಾದ ಕವನಗಳಲ್ಲಿ ಒಂದಾದ ಈ ಒಂದು ರೈತ ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ನನ್ನ ಹೆಸರು Raju Rama Naik, ಜನತಾ ವಿದ್ಯಾಲಯ ಮಿರ್ಜಾನ್ ಪ್ರೌಢಶಾಲಾ ಶಿಕ್ಷಕರು, ಕುಮಟಾ ತಾಲೂಕು, ಕಾರವಾರ ಜಿಲ್ಲೆ. ನೆತ್ತಿಯ ಮೇಲಿನ ಸುಡು ಸುಡು ಸೂರ್ಯಗೆ ಬತ್ತಲೇ ದೇಹವ ನೊಡ್ಡಿದ ರೈತನು. ನೆತ್ತಿಯ ಮೇಲಿನ ಸುಡು ಸುಡು ಸೂರ್ಯಗೆ ಬತ್ತಲೇ ದೇಹವ ನೊಡ್ಡಿದ ರೈತನು. ಕತ್ತಲು ಕವಿದಿರುವವನ ಬದುಕಿಗೆ, ಕತ್ತಲು ಕವಿದಿರುವವನ ಬದುಕಿಗೆ ಸುತ್ತಲು ಬೆಳಕನು ಹುಡುಕುವನು. ನೆತ್ತಿಯ ಮೇಲಿನ ಸುಡು ಸುಡು ಸೂರ್ಯಗೆ ಬತ್ತಲೇ ದೇಹವ ನೊಡ್ಡಿದ ರೈತನು. ಹಸಿದ ಹೊಟ್ಟೆಯ ಚೀಲವ ಹೊತ್ತು ತ್ರಷೆನೆಲ ಮುಗಿಲಿಗೆ ಬಾಯ್ತೆತ್ತು ಬಿಕ್ಕಳಿಸುತ್ತಲೇ ಹೊಕ್ಕಳು ಹುರಿಯಿಂ ಕಕ್ಕಿ ದಿನವ ಬೆವರಿನ ತುತ್ತು. ನೆತ್ತಿಯ ಮೇಲಿನ ಸುಡು ಸುಡು ಸೂರ್ಯಗೆ ಬತ್ತಲೇ ದೇಹವ ನೊಡ್ಡಿದ ರೈತನು. ಹೊತ್ತನು ಹೆಗಲಿಗೆ ಜಗವನು ಅವನು ಬಿತ್ತರಿಸುತ್ತಲೇ ಧಾನ್ಯವನು. ಹೊತ್ತನು ಹೆಗಲಿಗೆ ಜಗವನು ಅವನು ಬಿತ್ತರಿಸುತ್ತಲೇ ಧಾನ್ಯವನು. ಹೊತ್ತು ಮುಳುಗಿ ಕತ್ತಲಾದರೂ ನಿತ್ಯದ ಕಾಯಕದೊಳಗವನು. ನೆತ್ತಿಯ ಮೇಲಿನ ಸುಡು ಸುಡು ಸೂರ್ಯಗೆ ಬತ್ತಲೇ ದೇಹವ ನೊಡ್ಡಿದ ರೈತನು.
ಬಾಳಿನ ಜೋಳಿಗೆ ತುಂಬಲೇ ಇಲ್ಲ, ನಾಳಿನ ಕನಸುಗಳ ಅರಿಯಲೇ ಇಲ್ಲ. ಬಾಳಿನ ಜೋಳಿಗೆ ತುಂಬಲೇ ಇಲ್ಲ, ನಾಳಿನ ಕನಸುಗಳನ್ನು ಅರಿಯಲೇ ಇಲ್ಲ. ಬರಿದೇ ಬದುಕಿ ದಿನವಾ ದುಡಿದು, ಬರಿದೇ ಬದುಕಿ ದಿನವಾ ದುಡಿದು, ಗುರಿಯೇ ಸೇರ ದೂರಿಗೆ ನಡೆದು, ನೆತ್ತಿಯ ಮೇಲಿನ ಸುಡು ಸುಡು ಸೂರ್ಯಗೆ ಬತ್ತಲೇ ದೇಹವಾನೊಡ್ಡಿದ ರೈತನು. ರೈತನು ಬೆಳೆದ ಬೆಳೆಗಳು ಲೋಕದಿ, ಸ್ವಾರ್ಥ ನಿಸ್ವಾರ್ಥದಿ ಉಂಡರು ಮನದಿ. ಅರ್ಥವೇ ಕಾಣದ ಅವನ ಹಾದಿ, ಕರ್ತಾರಗು ನಿಲಕದ ಒಣಬೂದಿ. ನೆತ್ತಿಯ ಮೇಲಿನ ಸುಡು ಸುಡು ಸೂರ್ಯಗೆ ಬತ್ತಲೇ ದೇಹವ ನೊಡ್ಡಿದ ರೈತನು. ದುಡಿದವನಿಗೆ ಹಿಡಿ ಅನ್ನವು ಸಿಗದು, ದುಡಿದವನಿಗೆ ಹಿಡಿ ಅನ್ನವು ಸಿಗದು, ದುಡಿಯದವನಿಗೆ ಭ್ರಷ್ಟಾನ್ನವದು. ದುಡಿ ದುಡಿದು ಬಡ ಬಡವಾದನು ರೈತನು, ದುಡಿ ದುಡಿದು ಬಡವಾದನು ರೈತನು, ದುಡಿಯದವನೇ ಇಲ್ಲಿ ಸಿರಿವಂತನು, ದುಡಿಯದವನೇ ಇಲ್ಲಿ ಸಿರಿವಂತನು. ನೆತ್ತಿಯ ಮೇಲಿನ ಸುಡು ಸುಡು ಸೂರ್ಯಗೆ ಬತ್ತಲೇ ದೇಹವಾನೊಡ್ಡಿದ ರೈತನು. ಕತ್ತಲು ಕವಿದಿರುವವನ ಬದುಕಿಗೆ, ಕತ್ತಲು ಕವಿದಿರುವವನ ಬದುಕಿಗೆ, ಸುತ್ತಲೂ ಬೆಳಕನು ಹುಡುಕುವನು. ನೆತ್ತಿಯ ಮೇಲಿನ ಸುಡು ಸುಡು ಸೂರ್ಯಗೆ ಬತ್ತಲೇ ದೇಹವಾನೊಡ್ಡಿದ ರೈತನು.